ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗುರುಚರಿತ್ರೆ ಅಧ್ಯಾಯ ಹನ್ನೆರಡು. ನರಹರಿಯು ತಾಯಿಗೆ ಜ್ಞಾನೋಪದೇಶವನ್ನು ಮಾಡಿದನು. ಅಮ್ಮ, ನಮ್ಮ ಶರೀರವು ನಿತ್ಯವಲ್ಲ. ಎಲ್ಲಿಯವರೆಗೂ ಇದು ಶಕ್ತವಾಗಿರುತ್ತವೋ ಅಲ್ಲಿಯವರೆಗೂ ಸತ್ಕಾರ್ಯಗಳನ್ನೆಲ್ಲ ಮಾಡಬೇಕು. ಪತ್ನಿ, ಮನೆ, ಮಕ್ಕಳು ಯಾವುದೂ ಶಾಶ್ವತವಲ್ಲ. ಇವುಗಳ ಜವಾಬ್ದಾರಿಯನ್ನು ನಾವು ಎಚ್ಚರಿಕೆಯಿಂದ ನಿರ್ವಹಿಸಬೇಕು. ಸಂಪತ್ತು, ಅಧಿಕಾರಗಳು ಅಸ್ಥಿರ. ಇದರ ದುರುಪಯೋಗ ಎಂದಿಗೂ ಮಾಡಬಾರದು. ಈ ದೇಹವು ಹೂವಿನಂತೆ ಅರಳಿ ವಾಸನೆ ಬೀರಿ ಬೇಗನೆ ಬಾಡಿ ಹೋಗುತ್ತದೆ. ಆಗ ತಾಯಿಯು, ಮಗು, ನಮಗೆ ಇನ್ನೊಬ್ಬ ಪುತ್ರನು ಜನಿಸುವವರೆಗಾದರೂ ಇಲ್ಲಿರಬಾರದೆ? ನಿನ್ನ ವಿರಹ ಸಹಿಸಲಾರೆ ಎಂದು ಬೇಡಲು ನರ ನರಹರಿಯು ಒಂದು ವರ್ಷ ಕಾಲ ತಾಯಿ ತಂದೆಗಳ ಬಳಿ ಇದ್ದು ಅವರಿಗೆ ಅವಳಿ ಮಕ್ಕಳು ಜನನವಾದ ಬಳಿಕ ಸಂಚಾರಕ್ಕೆ ಹೊರಡಲು ಅಪ್ಪಣೆ ಬೇಡಿದನು. ತಾಯಿಗೆ ಇನ್ನಿಬ್ಬರು ಪುತ್ರರು, ಒಬ್ಬ ಮಗಳು ಜನಿಸುವಂತೆ ಅನುಗ್ರಹಿಸಿದನು. ಅನೇಕರು ಈ ಬಾಲ ತಪಸ್ವಿಯ ಶಿಷ್ಯರಾದರು. ವಿರಹದಿಂದ ಬಳಲಿದ ತಾಯಿಗೆ, ಅಮ್ಮ, ನೀವು ನನ್ನನ್ನು ನೆನೆದಾಗ ಬರುವೆ, ಚಿಂತೆ ಬೇಡ. ಇನ್ನು ಇಪ್ಪತ್ತೊಂದು ವರ್ಷಗಳ ನಂತರ ಮತ್ತೆ ಬರುತ್ತೇನೆ. ಈಗ ತೀರ್ಥಯಾತ್ರೆಗೆ ಹೊರಟು ಋಷಿಗಳ ದರ್ಶನ ಪಡೆಯುತ್ತೇನೆ ಎಂದು ಹೇಳಿ ತನ್ನ ಮೂಲ ರೂಪವನ್ನು ತೋರಿಸಿ ನರಹರಿ ತಪಸ್ಸಿಗೆ ಹೊರಟನು. ಮೊದಲು ನರಹರಿಯು ಕಾಶಿ ಕ್ಷೇತ್ರವನ್ನು ತಲುಪಿ ಅಲ್ಲಿನ ದತ್ತ ಘಾಟಿನಲ್ಲಿ ತಪೋನಿತರಾದನು. ಅಲ್ಲಿದ್ದ ಸಕಲರೂ ಈ ಬಾಲಯೋಗಿಯ ತೇಜಸ್ಸಿಗೆ ತಲೆಬಾಗಿದರು. ಈತನ ವೈರಾಗ್ಯವನ್ನು ಮೆಚ್ಚಿದರು. ಆಗ ಅಲ್ಲಿಗೆ ವಯೋವೃದ್ಧರು ಜ್ಞಾನವೃದ್ಧರೂ ಆದ ಕೃಷ್ಣ ಸರಸ್ವತಿ ಎಂಬ ಯತಿಗಳು ಬಂದರು. ಆ ಯತಿಗಳು ತಮ್ಮ ಶಿಷ್ಯರಿಗೆ, ಈ ಬ್ರಹ್ಮಚಾರಿಯು ಸಾಮಾನ್ಯನಲ್ಲ, ಇವನು ನಾರಾಯಣನೇ ಆದ ದತ್ತಾತ್ರೇಯನ ಅವತಾರಿಯು. ನಾವು ಈತನಿಗೆ ಸನ್ಯಾಸ ದೀಕ್ಷೆ ನೀಡಿ ಲೋಕ ಕಲ್ಯಾಣಕ್ಕೆ ಅನುಕೂಲ ಮಾಡಿಕೊಡುತ್ತೇವೆ ಎಂದರು. ಶಿಷ್ಯರು ಈ ಮಾತನ್ನು ಆನಂದದಿಂದ ಒಪ್ಪಿದರು. ಈ ರೀತಿಯಾಗಿ ನಿರ್ಧರಿಸಿದ ಶ್ರೀಕೃಷ್ಣ ಸರಸ್ವತಿ ಯತಿಗಳು ದಿವ್ಯ ತೇಜಸ್ಸಿನಿಂದ ಶೋಭಿತನಾದ ನರಹರಿಗೆ ಶಾಸ್ತ್ರೋಕ್ತವಾಗಿ ಸನ್ಯಾಸ ದೀಕ್ಷೆ ನೀಡಿ ಪ್ರಣವ ಮಂತ್ರೋಪದೇಶ ಮಾಡಿ ಆತನಿಗೆ ಶ್ರೀ ನರಸಿಂಹ ಸರಸ್ವತಿ ಎಂಬ ಆಶ್ರಮ ನಾಮಕರಣ ಮಾಡಿದರು. ಮಾನವಾವತಾರಿಯಾದ ಭಗವಂತನು ಮಾನವರಂತೆಯೇ ನಡೆದುಕೊಳ್ಳುತ್ತಾನೆ. ಅಂತೆಯೇ ಶ್ರೀರಾಮನು ಹಿಂದೆ ವಿಶ್ವಾಮಿತ್ರರಲ್ಲಿಯೂ ಶ್ರೀಕೃಷ್ಣನು ಸಾಂದೀಪಿನಿಗಳಲ್ಲೂ ಗುರುಭಾವನೆ ತಾಳಿ ವಿದ್ಯಾಭ್ಯಾಸ ಮಾಡಿದಂತೆ ಶ್ರೀ ನರಸಿಂಹ ಸರಸ್ವತಿಗಳು ವಿದ್ಯಾಭ್ಯಾಸ ಮಾಡಿದರು. ಇದೇ ರೀತಿ ನರಹರಿಯು ಸನ್ಯಾಸಾಶ್ರಮವನ್ನು ಸ್ವೀಕರಿಸಿ ಶ್ರೀ ನರಸಿಂಹ ಸರಸ್ವತಿ ಎಂಬ ಹೆಸರಿನಿಂದ ಶಿಷ್ಯರಿಗೆ ವೇದ ಶಾಸ್ತ್ರಗಳ ಸಾರವನ್ನು ಗುರುಮುಖೇನ ತಿಳಿದು ಉಪದೇಶ ಮಾಡಿದನು. ಕಾಶಿ ಕ್ಷೇತ್ರದಲ್ಲೇ ನೃಸಿಂಹ ಸರಸ್ವತಿ ಯತಿಗಳ ಕೀರ್ತಿ ಹೆಚ್ಚಾಗಿ ಅನೇಕರು ಅವರಲ್ಲಿ ಶಿಷ್ಯತ್ವ ವಹಿಸಿ ಧನ್ಯರಾದರು. ಶ್ರೀ ಗುರುಗಳು ತೀರ್ಥಯಾತ್ರೆ ಕೈಗೊಂಡು ಪುಣ್ಯಕ್ಷೇತ್ರ ದರ್ಶನ ಮಾಡುತ್ತಾ ಗಂಗಾಸಾಗರದ ಮೂಲಕ ಪ್ರಯಾಗ ಕ್ಷೇತ್ರವನ್ನು ತಲುಪಿದರು. ಅಲ್ಲಿ ಮಾಧವ ಎಂಬ ವಿಪ್ರನಿಗೆ ಸನ್ಯಾಸ ದೀಕ್ಷೆ ನೀಡಿ ಮಾಧವ ಸರಸ್ವತಿ ಎಂದು ಹೆಸರಿಟ್ಟರು. ಹೀಗೆ ಶ್ರೀ ಗುರುಗಳು ಶಿಷ್ಯ ವೃಂದದ ನಡುವೆ ಪೂರ್ಣಚಂದ್ರನಂತೆ ಶೋಭಿಸುತ್ತಿದ್ದರು ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ ಹನ್ನೆರಡನೇ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶ್ರೀ ಸಾಯಿನಾಥಾಯ ನಮಃ.